Mahadeva Shiva Shambho Mahadeva Shiva Shambho ಶ್ರೀಮಾರಕೋಟಿ ಸುಂದರ ಪ್ರಭೋ ಶ್ರೀ ಮಹಾದೇವ ಶಿವ ಶಂಭೋ.
ಪ್ರಪಂಚದಲ್ಲಿ ಯಾರಾದರೂ ಸೃಷ್ಟಿಕರ್ತರಿದ್ದಾರಾ ಅಂತ ಕೇಳಿದ್ರೆ ಅದು ತಾಯಿ ಮಾತ್ರ. ಹಾಗಾಗಿ ಪ್ರತಿಯೊಂದು ತಾಯಿಗೂ ಕೂಡ ಸಂತಾನಾಭಿವೃದ್ಧಿಯ ಆಸೆ ಇದ್ದೇ ಇರುತ್ತೆ. ಎಷ್ಟೋ ಜನ ತಾಯಿಯಂದಿರು ಈ ಥರದ ಬಯಕೆಯಲ್ಲಿರ್ತಾರೆ. ನೋಡಿ, ವೈದ್ಯಕೀಯ ಚಿಕಿತ್ಸೆ ಬಹಳ ಮುಖ್ಯ ಅನ್ನುವಂಥದ್ದನ್ನು ನಾವು ಯಾವತ್ತೂ ಅದರ ಜೊತೆ ಜೊತೆಗೆ ಇದ್ದೇವೆ. ಅದರ ಜೊತೆ ಜೊತೆಗೆ ಒಂದಷ್ಟು ದೈವಿ ಬಲ ಬೇಕಾಗ್ತದೆ. ನೋಡಿ, ಜನ್ಮಜಾತದಲ್ಲಿ ಯಾವುದೇ ರೀತಿಯಾದಂತಹ ದೋಷಗಳಿಲ್ಲ, ಸಂತಾನದ ಸೂಚನೆಗಳಿದ್ದಾವೆ, ಆದರೂ ಕೂಡ ಸಂತಾನವಾಗಿಲ್ಲ ಅನ್ನುವಂತಹ ಕಾರಣದಲ್ಲಿ ಸಂತಾನ ಗೋಪಾಲಕೃಷ್ಣ ಜಪ, ಅದೇ ರೀತಿಯಾಗಿ ಪುತ್ರಕಾಮೇಷ್ಟಿ ಯಾಗ, ಈ ರೀತಿಯಾದಂತಹ ಪರಿಹಾರಗಳನ್ನ ಮಾಡಿಕೊಂಡು ಒಂದು.